ಸೊ ಗುರು ನಮಸ್ಕಾರ ಡಿಯರ್ ಡಾರ್ಲಿಂಗ್ಸ್. ನಾವಿವಾಗ ಎಲ್ಲಿದ್ದೀವಿ ಅಂತಂದರೆ ನಮ್ಮೂರಿನ ಬ್ಯೂಟಿಫುಲ್ ನೇಚರ್, ನಮ್ಮೂರು ಕೆರೆ ಇದೆ ನೋಡಿ, ಎಷ್ಟು ಹೇಗಿದೆ ನಮ್ಮೂರು ಕೆರೆ ಇದು ನೋಡಿ. ಒಳ್ಳೆ ಪ್ಲೇಸ್ಮೆಂಟು. ಇಲ್ಲಿಗೆ ಯಾಕೆ ಬಂದ್ವಿ ಅಂತ ಗೊತ್ತಾ ನಿಮಗೆ? ಡಿಯರ್ ಡಾರ್ಲಿಂಗ್ ಅಂತ ಒಂದು ಯೂಟ್ಯೂಬ್ ಚಾನಲ್ ತೆಗೆದಾಯಿತು. ಭಾಳ ಆಸೆ ನಮಗೂ ಈ ಥರ ಒಂದು ಬ್ಲಾಗ್ ಮಾಡ್ಬೇಕಂತ. ಹಾಗೆ ಆಗ ಅವಾಗ ನಮಗೆ ತಲೆಗೆ ಹೊಳೆದಿದ್ದು ಒಂದು ಒಂದು ನಮ್ಮೂರ ಹತ್ರ ಒಂದು ವಿಸ್ಮಯವಾದ ಒಂದು ಜಾಗ ಐತಿ, ಆ ಜಾಗ ಎಕ್ಸ್ಪ್ಲೋರ್ ಮಾಡ್ಬೇಕಂತ. ಕೆಲವೊಂದು ವ್ಯಕ್ತಿಗಳಿಗೆ ಅದ್ರ ಬಗ್ಗೆ ಮಾಹಿತಿ ಇದೆ, ಒಂದು ಇನ್ನೂ ಎಷ್ಟೋ ಜನಕ್ಕೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅದನ್ನು ನಾನು ನಿಮಗೆ ಇವತ್ತು ನಾ ಡಿಯರ್ ಡಾರ್ಲಿಂಗ್ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ತೋರಿಸೋಣ ಅಂತ. ಇದೇನು ಕಾಣ್ತಿದೆಯಲ್ಲ, ಇದು ನಮ್ಮೂರ ಕೆರೆ. ಇವಾಗ ಅದು ಕರಡಿ ದೋಣಿ ಎಲ್ಲಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲೇನು ಗುಡ್ಡ ಕಾಣ್ತಿದ್ದಿಲ್ಲ, ಈ ಗುಡ್ಡದಿಂದ ಇನ್ನೊಂದು ಗುಡ್ಡ ಕಾಣ್ತಿದೆ ನೋಡಿ ಅಲ್ಲಿ. ಆ ಗುಡ್ಡ ಆ ಗುಡ್ಡಕ್ಕೂ ಎಂಟ್ರಿ ಆಗ್ಬೇಕು. ಅಂದರೆ ಈ ಗುಡ್ಡ ಇಲ್ಲಿಂದ ಏನು ಕಾಣ್ತಿದೆಯಲ್ಲ, ಈ ಬ್ರಿಡ್ಜಿಂದ ಈ ಗುಡ್ಡ ದಾಟಿ ಅಲ್ಲಿ ಇನ್ನೊಂದು ಗುಡ್ಡ ಕಾಣ್ತಿದೆಯಲ್ಲ, ಆ ಗುಡ್ಡ ಹತ್ರನೇ ಇರೋದೇ ಕರಡಿ ದೋಣಿ. ಅಲ್ಲಿ ಒಬ್ಬೊಬ್ಬರು ಹೋಗ್ಬಾರ್ದಂತಾರೆ, ಆದರೂ ಧೈರ್ಯದಿಂದ ಹೋಗೋಣ. ನಾವು ಹುಟ್ಟಿ ಬೆಳೆದ ಊರು ಅಂತಂದರೆ ನಮಗೆ ಇದೊಂದು ತಾಯಿ ಸ್ಥಾನ. ನಾವೆಲ್ಲ ಈಜು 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 ಕಲ್ತಿದ್ದೇ ಈ ಕೆರೆಯಲ್ಲಿ. ನಮಗೆ ಒಂದು ಅಳತಿ ಇದು ಪುಣ್ಯಸ್ಥಾನ ಇದ್ದಂಗೆ ನಮಗೆ. ಅಲ್ಲಿ ಏನಾಗ ಒಂದು ಗುಂಡಕ್ಕೊಂದು ಸುಣ್ಣದ ಬಣ್ಣ ಕಾಣ್ತಿದೆಯಲ್ಲ, ಅದು ದುರ್ಗಮ್ಮ ಅಂತ, ಸೀಮೆ ದುರ್ಗಾದೇವಿ ಅಂತ. ಈ ಜಾಗದ ಅಧಿದೇವತೆ. ಇಲ್ಲಿ ಕಾಡು ಪ್ರಾಣಿಗಳಿಗೆ ನೀರು ನೀರು ಅನುಕೂಲಕರವಾಗಲಿ ಅಂತ ಒಂದು ಕರಡಿ ದೋಣಿ ಇದೆ ಅಂತ. ಆ ಕರಡಿ ದೋಣಿ ಹೆಂಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದು ಯಾಕೆ ಕರಡಿ ದೋಣಿ ಅಂತ ಫೇಮಸ್ ಅಂತ ಅಂತ ಅಂದರೆ, ಆಲ್ಮೋಸ್ಟ್ ಕರಡಿಗಳು ಹೋಗೋದೇ ಆ ದೋಣಿಗೆ ಕುಡಿಯೋಕ್ಕೆ ನೀರು. ಒಂದು ವೇಳೆ ಈ ಕೆ ಈ ಕೆರೆ ಬತ್ತಿ ಹೋದರೆ ಕುಡಿಯೋಕ್ಕೆ ಹೋಗೋದೇ ಆ ಕರಡಿ ದೋಣಿ ಅಂತ. ನಿಮಗೆ ಇವಾಗ ಕರಡಿ ದೋಣಿ ಎಲ್ಲಿದೆ ಅಂತ ತೋರಿಸ್ತೀನಿ, ಹೋಗೋಣವಾ? ನೀವು ಕರಡಿ ದೋಣಿ ನೋಡ್ಬೇಕಪ್ಪ ಅಂತಂದರೆ ವೇಟ್ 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 ನಿಮಗೊಂದು ಇಲ್ಲಿ ನಾವೊಂದು ಶಾರ್ಟ್ ಫಿಲ್ಮ್ ಅಂತ ತೆಗೆದಿದ್ವಿ. ಆ ಶಾರ್ಟ್ ಫಿಲ್ಮ್ ಶೂಟಿಂಗ್, ಫೈಟಿಂಗ್ ಶೂಟಿಂಗ್ನ ನಾವು ಇಲ್ಲೊಂದು ಸೀನ್ ಇಟ್ಟಿದ್ವಿ. ಆ ಪ್ಲೇಸ್ ನಿಮಗೆ ತೋರಿಸ್ತೀನಿ. ಆ ಶಾರ್ಟ್ ಫಿಲ್ಮ್ ಯಾವುದು ಅಂತಂದರೆ ಹಳ್ಳಿ ಲವ್ ಸ್ಟೋರಿ ಅಂತ. ನಾವು ಮತ್ತು ಹುಸೇನಿ ಬ್ರದರ್, ಇಳಗೀರು ಹುಸೇನ್ ಬ್ರದರ್ ಅವರು ಶೂಟಿಂಗ್ ಮಾಡಿದ್ವಿ. ಆ ಶೂಟಿಂಗಲ್ಲಿ ಒಂದು ಫೈಟಿಂಗ್ ಶೂಟ್ ಮಾಡಿದ್ವಿ ನಾವು. ಅದು ಯಾವ ಜಾಗ ಅಂತಂದರೆ ನಿಮಗೆ ಈಗ ಅಲ್ಲಿ ಏನು ಪ್ಲೇಸ್ಮೆಂಟ್ ನಿಂತಿರಲ್ಲ, ನಿಮಗೆ ಕಾಣ್ತಿದೆಯಾ ಇದೇ ಜಾಗದಲ್ಲಿ? ಅದು ನಿಮಗೆ ತೋರಿಸೋಣ ಅಂತ ಎಲ್ಲರೂ ಕೇಳ್ತಿದ್ರಿ. ಆ ಫೈಟಿಂಗ್ ಸೀನ್ ನೋಡಿ ಸರ್, ನೇಚರ್ ಎಲ್ಲ ಚೆನ್ನಾಗಿದೆ, ಏನು ಕ್ಯಾಪ್ಚರೆಲ್ಲ ಚೆನ್ನಾಗಿದೆ ಅಂತ. ಆ ಶೂಟಿಂಗ್ ತೆಗೆದಿದ್ದೇ ಇಲ್ಲಿ. ಒಂದು ಇಲ್ಲಿ ನಮ್ಮೂರು ಎಲ್ಲ ಹುಡುಗರೆಲ್ಲ ಸೇರಿ ನಾವೊಂದು ಶಾರ್ಟ್ ಫಿಲ್ಮ್ ತೆಗೆದಿದ್ದು, ಹಳ್ಳಿ ಲವ್ ಸ್ಟೋರಿ ಅಂತ. ನೀವು ಬೇಕಾದಲ್ಲಿ ಹೋಗಿ ಅಪ್ಪು ಚಿನ್ನು ಯೂಟ್ಯೂಬ್ ಚಾನಲ್ಲು ಹೋಗಿ ನೋಡಿ. ಸೂರ್ಯ ಕಣ್ಣು ಇವಾಗ ಕುಗ್ತಾ ಇದ್ದೇನೆ. ಟೊಮಟೊ ಮಧ್ಯಾಹ್ನಕ್ಕೆ ಬರೋಣ ಅಂತಂದರೆ ಆವಾಗ ನೆತ್ತಿ ಸುಡ್ತಿತ್ತು, ಇವಾಗ ಕಣ್ಣು ಕುಗ್ತಾನೆ. ಇರಲಿ, ಪರವಾಗಿಲ್ಲ. ಅಲ್ಲಿ ಈ ಟೈಮಲ್ಲಿ ಯಾರೂ ಇರಲ್ಲ, ಕುರಿಗಾಯರು ಇರ್ತಾರೆ, ಅದು ಅಪರೂಪ. ಹೋಗೋಣ. ಆದರೂ ನೀವು ಇರೋವರೆಗೂ ನಮಗೆ ಯಾವತ್ತೂ ಭಯ ಇಲ್ಲ. ನೋಡಿ, ಗುಡ್ಡ ಗುಡ್ಡ ಮಧ್ಯೆ ಹೋಗ್ಬೇಕಾಕತಿ. ಅಲ್ಲಿ ಪ್ರತಿಯೊಂದಕ್ಕೂ ಕರಡಿಗೂ, ಆಮೇಲೆ ಕರಡಿ ದೋಣಿ ಅಂತಂದರೆ ಅಲ್ಲಿ ಕರಡಿ, ಪ್ರಾಣಿ ಪಕ್ಷಿಗಳಿಗೆ ಎಲ್ಲ ನೀರಂತ. ಕ್ಯಾಮ್ರಾ ಅಷ್ಟೇನು ಚೆನ್ನಾಗಿಲ್ಲ, ಆದರೆ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತಿದ್ದೀನಿ. ಆದಷ್ಟು ಈ ನಮ್ಮ ಕಷ್ಟಕ್ಕೆ ನೀವು ನಮಗೆ ಸಪೋರ್ಟ್ ಆಗಿರಿ. ಏನೋ ಒಂದು ಮಾ ಏನೋ ಒಂದು ಮಾಡೋ ಪ್ರಯತ್ನ. ನಿಮ್ಮ ಸಪೋರ್ಟ್ ನಮಗಿರಲಿ, ನಿಮ್ಮ ಪ್ರೀತಿ ನಮ್ಮ ಮೇಲಿರಲಿ. ಖಂಡಿತ ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ತೀವಿ ನಿಮ್ಮ ಹೃದಯವನ್ನು. ನೋಡಿ, ನಾವು ಅಲ್ಲಿದ್ವಿ ಅಲ್ಲಿದ್ವಿ ಈಗ ಇದೇ ಮಾರ್ಗವಾಗಿ ಅಲ್ಲಿ ನಿಮಗೇನು ಕಾಣ್ತಿದೆಯಲ್ಲ ಗುಡ್ಡ, ಆ ಗುಡ್ಡಕ್ಕೆ ಹೋಗ್ಬೇಕು. ಕರ್ಕೊಂಡು ಹೋಗ್ತೀನಿ ಬರ್ರಿ. ಇದು ಕಾಲ್ಜಾಡು ಅಂತಾರೆ ನಮ್ಮ ಕಡೆ, ಇದು ಕಾಲ್ಜಾಡು. ಇಲ್ಲಿ ದನಗಳು ಅಡ್ಡಾಡಿ, ಕುರುಗಳು ಅಡ್ಡಾಡಿ ಇದೊಂದು ಜಾಡಾಗಿದೆ. ಇಲ್ಲಕಂದ್ರೆ ದಾರಿ ಇದ್ದಿದ್ದಿಲ್ಲ ಇಲ್ಲಿ. ಸಾಯಂಕಾಲ ಯಾಕೆ ಕರ್ಕೊಂಬಂದು ಗೊತ್ತಾ ನಿಮ್ಮನ್ನ? ನೇಚರು ವ್ಯೂ ಚೆನ್ನಾಗಿರುತ್ತೆ, ನೋಡೋಕ್ಕೆ ವ್ಯೂ ಚೆನ್ನಾಗಿರುತ್ತೆ ಅಂತ ಕರ್ಕೊಂಬಂದಿದ್ದೀನಿ. ನೋಡಲ್ಲಿ, ವಾವ್, ನೇಚರು ನೋಡೋಕ್ಕೆ ಚೆನ್ನಾಗಿರುತ್ತೆ. ಸಾಯಂಕಾಲ ಬಂದರೆ ಇಲ್ಲೊಂದು ವಾತಾವರಣ. ಭಾಳ ದಿನದ ಒಂದು ಆಸೆ ಇತ್ತು, ಕರಡಿ ದೋಣಿ ಎಕ್ಸ್ಪ್ಲೋರ್ ಮಾಡೋಣ, ನಮ್ಮೂರಿನ ಸುತ್ತಮುತ್ತ ಇರುವ ಪ್ಲೇಸ್ಗಳನ್ನು ಒಂದಿಷ್ಟು ಜಗತ್ತಿಗೆ ತೋರಿಸೋಣ, ನಮಗೂ ಒಂದಿಷ್ಟು ಅಭ್ಯಾಸಗಳಾಕವು, ಹೊರಗಿನ ಪ್ರಪಂಚಕ್ಕೆ ಹೊಸ ವಿಷಯ ಅಂತ ಗೊತ್ತಾಗುತ್ತೆ.
ಯಾರೇನಿಲ್ಲ, ಎಲ್ಲರೂ ಬಲ್ಲವರಲ್ಲ, ಕಲಿಯಬೇಕಷ್ಟೆ. ನೋಡಿರಿ, ಇವಾಗ ನಿಮ್ಮನ್ನು ಅಲ್ಲಿಂದ ಇಲ್ಲಿವರೆಗೆ ಕರ್ಕೊಂಬಂದ್ವಿ. ಈ ನೆಕ್ಸ್ಟ್ ಇಲ್ಲಿಂದ ಆ ಕಡೆ ಗುಡ್ಡಕ್ಕೆ ಹೋಗ್ಬೇಕು. ನೋಡಿ ನಮ್ಮೂರು ನೇಚರ್ ಸಾಯಂಕಾಲ ಚೆನ್ನಾಗಿರುತ್ತೆ ನೋಡೋಕ್ಕೆ. ವಾಹ್, ಒಂದು ಎಕ್ಸ್ಪೆರಿಮೆಂಟ್ ಸಲಾಗಿ ಬಂದಿದ್ವಿ. ದಾರಿ ಇದಕ್ಕೆ ಇದು ಸರಿ ಅಲ್ವಾ? ಮತ್ತು ಅದು ಹೊತ್ತದ್ಗೂ ಹೋಗಿ ಕಾಡು ಪ್ರಾಣಿಗಳ ಕೈಯಾಗ ಸಿಕ್ಬಿಟ್ಟಿವಿ ಅಂತಂದರೆ ನಮ್ಮನ್ನು ಕಾಡು ಮನುಷ್ಯರು ಮಾಡ್ಕೊಂಬಿಡ್ತಾವೆ. ಹೋ ಮೈ ಗಾಡ್, ಹರ ಹರ ಮಹಾದೇವ್. ಈಗ ಅಲ್ಲಿ ಕೆಳಗಿದ್ವಿ, ಕೆಳಗಿಂದ ಈಗ ಮತ್ತೆ ಹಿಂಗೆ ಹೋಗ್ಬೇಕು. ನಿಮಗೆ ತೋರಿಸ್ತೀನಿ ಬರ್ರಿ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ ಸಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ ಸಾಟಿ ಬೇರಿಲ್ಲ. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಶಿವ ಶಿವ ಎಂದರೆ ಇದೆಲ್ಲ ಅದೇ ಗುಡ್ಡ, ಅದೇ ಗುಡ್ಡ ಹತ್ರ ಹಿಂಗೊಂದು ಸಂದಿದೆ, ಅಲ್ಲೇ ಒಂದು ಕರಡಿ ದೋಣಿದೆ. ಅಲ್ಲಿ ಯಾವತ್ತೂ ನೀರು ಬಸಿಯಲ್ಲ. ಅಂದರೆ ಎಂಥ ಬರಗಾಲನ ಬರಲಿ ಅಲ್ಲಿ ನೀರು ಬತ್ತಿ ಹೋಗಲ್ಲ. ಹೆಂಗಿದ್ ನೀರು ಹಂಗೆ ಇರ್ತವೆ. ಭಾಳ ಸ್ವೀಟಾಗಿರುತ್ತೆ, ಸ್ವಚ್ಛ ನೀರು, ಒಂದು ಅಳತಿ ಅಮೃತಕ್ಕೆ ಸಮಾನ ಅಂತಾರಲ್ಲ ಆ ಥರ ನೀರು. ಇವಾಗ ಅಲ್ಲಿಂದ ಬಂದ್ವಿ, ಭಾಳ ಎಂಜಾಯ್ ಆಯಿತು. ಹಾಂ, ಇದೇ ದಾರಿ ಇದು ಇರೋದು. ಭಾಳ ದಿವಸ ಆಯ್ತಲ್ವ, ಹ್ಞೂ ನಿಮಗೆ ತೋರಿಸೋಣ ತೋರಿಸೋಣ ಅಂತ ಬಂದದ್ದು. ನಾವು ಅಲ್ಲಿಂದ ಇಲ್ಲಿವರೆಗೆ ಈಗ ಬಂದ್ವಿ. ಈಗ ನಾವು ಅಂತಿಮವಾಗಿ ಅಲ್ಲಿ ಏನು ಕಾಣ್ತಿದೆಯಲ್ಲ ಈ ಗುಡ್ಡ, ಆ ಗುಡ್ಡ, ಆ ಗುಡ್ಡದ ನಡಿ ಒಂದು ಅಲ್ಲಿ ಒಂದು ಗುಂಡು ಸ ಗುಂಡು ಕಾಣ್ತಿದೆಯಲ್ವ, ತಪ್ಪು ತಿಳ್ಕೊ, ಅಲ್ಲೊಂದು ಸಂಧಿ ಕಾಣ್ತಿದೆಯಲ್ವ, ಆ ಸಂಧಿಯಲ್ಲೇ ಅದು ಕರಡಿ ದೋಣಿ ಇರೋದು. ಕರಡಿ ದೋಣಿ ಅಂತ ಯಾಕಂತಾರಂತಂದರೆ, ಇಲ್ಲಿ ಪ್ರಾಣಿ ಪಕ್ಷಿಗಳಿಗೆ, ಕರಡಿಗಳಿಗೆ ಅದು ಯಾವಾಗಲೂ ಕುಡಿಯೋಕ್ಕೆ ನೀರು ಇದ್ದೇ ಇದ್ದೇ ಇರ್ತವೆ. ನಾವು ಮನುಷ್ಯರನ್ನು ಕುಡಿಬೋದು. ಆಮೇಲೆ ಇಲ್ಲಿ ಯಾರು ದ ಕುರಿಗಾಯರು ಇರ್ತಾರಲ್ಲ, ಕುರಿ ಮೇಯ್ಸೋರು, ಆಮೇಲೆ ದನ ದನ ಮೇಯ್ಸೋರು, ಇವರೆಲ್ಲ ಯಾರು ಬಂತಂದರೆ ಒಂದು ವೇಳೆ ಇವೆಲ್ಲ ನೀರು ಬತ್ತಿ ಇವೆಲ್ಲ ನೀರು ಬತ್ತಿ ಹೋದಾಗ ಆವಾಗ ಅಲ್ಲಿ ಕುಡಿಯೋಕ್ಕಂತ ಸಿಕ್ಕೇ ಸಿಗ್ತವೆ. ಅದಕ್ಕೆ ಅದು ಯಾವ ಥರ ಇದೆ ಅಂತ ನಿಮಗೆ ತೋರಿಸೋಣ ಅಂತ ನಾನು ಕರ್ಕೊಂಬಂದದ್ದು. ಇದು ಒಂದು ಸಣ್ಣ ಕೆರೆ ಅಂತ ಅವಾಗ ಮಾಡಿದ್ದು. ಜೈ ಬಜರಂಗಿ, ಜೈ ಬೆಟ್ಟದಮಲ್ಲೇಶ್ವರ. ನಿಮ್ಗೆ ಕಾಣ್ತಿದ್ಯಾ? ನಾವು ಈಗ ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದೀವಿ. ಭಾಳ ಏನು ದೂರ ಇಲ್ಲ, ಇಲ್ಲೇ ಕಾಣ್ತಿದೆಯಲ್ವ ನಿಮಗೆ, ಅದೇ ಅದೇ ಪ್ಲೇಸ್ಮೆಂಟು. ನೋಡೋಣ ಬನ್ನಿ. ಕರಡಿ ದೋಣಿ, ಜೈ ಕರಡಿ ದೋಣಿ. ಅಂತಿಮವಾಗಿ ನಾವು ಕರಡಿ ದೋಣಿ ತಲುಪಿದ್ದೀವಿ. ಅದು ಇನ್ನೊಂದು ಇನ್ನೊಂದು ಐದು ನಿಮಿಷದಲ್ಲಿ ಆ ಜಾಗ ನಿಮಗೆ ತೋರಿಸ್ತೀನಿ, ನೋಡ್ಕೊಂಡ್ಬಿಡಿ. ಕ್ಯಾಮ್ರಾ ಅಷ್ಟೇನು ಚೆನ್ನಾಗಿಲ್ಲ, ಆದರೂ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ dear darling YouTube channel subscribe ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಬಜರಂಗಿ. ಈಗ ಹೋಗ್ತಿದ್ವಿ ಅಲ್ಲಿ, ಮತ್ತು ಯಾವ್ದಾದ್ರು ಪ್ರಾಣಿ ಪಕ್ಷಿ ಯಾವುದೋ ಒಂದು ನೀರು ಕುಡಿಯೋಕೆ ಹೋದಾಗ ಮತ್ತೆ ಭಾಳ ಹೆದರಿಕೆ ಆಗ್ತಿದೆ. ಆದರೂ ಹೋಗೋಣ, ಗಟ್ಟಿ ಮನಸ್ಸು ಮಾಡಿ. ಅಂತಿಂತೂ ನಾವಿವಾಗ ಕರಡಿ ದೋಣಿ ತಲುಪಾಯಿತು, ಹೋಗೋಣ. ಈ ಟೈಮ್ ಸಂಜೆ ಟೈಮ್ ಅಂತಂದರೆ ಪ್ರಾಣಿಗಳು ನೀರು ಕುಡಿಯೋದು ಹೆಚ್ಚು. ನಮ್ಮ ದೇವರು ಅದೃಷ್ಟದಿಂದ ಯಾವುದೇ ಪ್ರಾಣಿ ಸದ್ಯಕ್ಕೆ ಬರಬಾರ್ದು ಅಲ್ಲಿಗೆ. ಏನಾಗುತ್ತೋ. ಜೈ ಕಟೀಲ ದುರ್ಗಾ ಪರಮೇಶ್ವರಿ, ಜೈ ಬಜರಂಗಿ. ಹೋಗೋಣ, ತೋರಿಸ್ತೀನಿ ನಿಮಗೆ ಆ ಜಾಗ ತೋರಿಸ್ತೀನಿ. ನೋಡ್ರಿ, ಹೋಗೋಣ. ನೋಡ್ರಿ, ಫಾ ಇದು ನಮ್ಮೂರಿನ ಗುಡ್ಡ, ನಮ್ಮೂರಿನ ಬೆಟ್ಟ. ಇದೇ ಜಾಗ ಅಂದರೆ ಇದೇ ಜಾಗ ಅಲ್ಲ, ಇಲ್ಲಿಂದ ತೋರಿಸ್ತೀನಿ ಬನ್ನಿ. ಹ್ಞೂ ಹಾಂ, ಹಿಂಗೆ ಹೋಗ್ಬೇಕು.
ನಮಗೆ ಒಂದು ಸ್ವಲ್ಪ ಭಯ ಆಗ್ತಿದೆ, ಆದರೂ ನಮ್ಮ ಧೈರ್ಯಕ್ಕೆ ಕೆಕ್ಕೆ ಹೊಡಿಬೇಕು. ನಿಮಗೆ ಕರಡಿ ದೋಣಿ ತೋರ್ಸೋಕ್ಕೆ ಬಂದೆ. ಇಲ್ಲೇ ಹಾಂ ಇದೇ ಪ್ಲೇಸು ಕಾಣ್ತಿದೆಯಲ್ವ ಅಲ್ಲಿ ಅಲ್ಲಿ ಏನು ಎರಡು ಗುಂಡು ಇದೆಯಲ್ಲ, ಆ ಎರಡು ಗುಂಡು ಹತ್ರ ಹಂಗೆ ಹೋಗ್ಬೇಕಲ್ಲಿ. ಇದೇ ನಮ್ಮೂರು ನೇಚರು ಅಂತಂತೂ. ಬನ್ನಿ ಹೋಗೋಣ್ರಿ. ನೋಡಿ ನಮ್ಮೂರು ಬೆಟ್ಟ ಹೆಂಗೆ ಕಾಣ್ತಿದೆ ಸಾಯಂಕಾಲ ಟೈಮು. ಜೈ ಬಜರಂಗಿ. ಇಲ್ಲಿ ಕಾಣ್ತಿದೆಯಲ್ಲ, ಇದೇ ಕರಡಿ ದೋಣಿ. ಇಲ್ಲಿ ಕಾಣ್ತಿದೆ ನೋಡಿ, ನೀರು ಕಾಣ್ತಿದ್ವ, ಇದೇ ಕರಡಿ ದೋಣಿ. ಅಡೆ ಕಿಳಿಯೋಕೆ ಸ್ವಲ್ಪ ನಮಗೆ ಹೆದರಿಕೆ ಆಗ್ತಿದೆ. ಕಾಣ್ತಿದೆ ನಿಮಗೆ? ಒಂದು ಸಲ ಇಳಿದು ನೋಡೋಣ. ಅದೇ ನೀರು, ನೀರು ಎಷ್ಟು ಸ್ವಚ್ಛವಾಗಿದೆ. ಎಂಥ ಇಲ್ಲಿ ಎಂಥ ಬರಗಾಲ ಬಂತಂದ್ರೂ ಇಲ್ಲಿ ಈ ನೀರು ಯಾವತ್ತೂ ಹೋಗಲ್ಲ, ಅಂದರೆ ಬತ್ತಿ ಹೋಗಲ್ಲ. ಮಳೆಗಾಲ ಬಂದರೂ ಅಷ್ಟೇ, ಬೇಸಿಗೆಗಾಲ ಇದ್ದರೂ ಅಷ್ಟೇ, ಯಾವಾಗಲೂ ಇಲ್ಲಿ ಕಾಡು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಹಾಗೂ ಇಲ್ಲಿ ಕುರಿಗಾಯಿ ಏನು ಕುರಿ ಮೇಸ ಮೇಯ್ಸಕ್ಕೆ ಬರ್ತಾರಲ್ಲ ಅವರಿಗೆ, ಆಮೇಲೆ ದನ ಕರುಗಳಿಗೆ, ಮೇಸರಿಗೆ, ಅವ್ರಿಗೆಲ್ಲರಿಗೂ ಇದು ಭಾಳ ಉಪಯುಕ್ತ. ಒಂದು ವೇಳೆ ಇಲ್ಲಿ ಯಾರು ಕುರಿಗಾರರು ಹಿಂಗೆ ಮೇಯ್ಸಕ್ಕೆ ಬಂದಾಗ ಹೊಟ್ಟೆ ಹಸಿವಾತಪ್ಪ, ಊಟ ಮಾಡ್ಬೇಕು, ಆ ಟೈಮ್ನಾಗಲ್ಲಿ ನೀರು ಬೇಕಲ್ವ, ಆ ಟೈಮ್ನಾಗ ನೀರು ಭಾಳ ಉಪಯೋಗಕರ ಅಂತಂದರೆ ಇದೆ. ನೋಡೋಣವಾ. ಜೈ ಬಜರಂಗಿ. ಯಾಕೋ ಇಳಿಯೋಕೆ ಮನಸ್ಸಾಗ್ತಾ ಇಲ್ಲ. ಇದೇ ಕಡೆ ನೋಡಿ ನೋಡಿರಿ, ನಮಗೆ ಬಿಟ್ಟು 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 ಹಿಡಿತೈತಿ. ಹಾಂ, ಏಕೆಂದರೆ ಈ ಟೈಮಲ್ಲಿ ಈ ಟೈಮಲ್ಲೇ ಪ್ರಾಣಿಗಳು ಬಂದು ಇರ್ತವೆ. ಹ್ಞೂ ನಿಮಗೆ ಡೀಟೇಲಾಗಿ ಅದು ತೋರಿಸ್ತಿದ್ವಿ. ಒಬ್ಬನೇ ಇದ್ದೀನಲ್ಲ, ಹಾಗಾಗಿ ಒಂದು ಸ್ವಲ್ಪ ಭಯ ಆಗ್ತಿದೆ. ಅದು ಬಿಟ್ಟರೆ ಮತ್ತೇನಿಲ್ಲ. ಹ್ಞೂ ಕೇಳೋಕ್ಕೆ ಮನಸ್ಸಾಗ್ತಿಲ್ಲ. ಹ್ಞೂ ಜೈ ಬಜರಂಗಿ. ಹೋಗಿ ಬರೋಣ, ನೋಡೋಣ, ನೋಡ್ಕೊಂಡು ಬಂದ್ಬಿಡೋಣ. ಹ್ಞೂ ಧೈರ್ಯಕ್ಕಂತ ಒಂದು ನಾವೊಂದು ಒಂದು ಇದು ರೆಡಿ ಮಾಡಿಕೊಡೋಣ. ಯಾವುದೇ ಮನುಷ್ಯ ಆಗಲಿ, ಯಾವುದೇ ಪ್ರಾಣಿ ಆಗಲಿ, ಯಾರನ್ನು ಏನು ಮಾಡಲ್ಲ. ನಾವಾಗಲಿ ಏನೋ ಒಂದು ಮಾಡಿದರೆ ಅವಕ್ಕೆ ನಾವಾಗಿ ಅವ್ರಿಗೆ ಏನೋ ಒಂದು ಟಾರ್ಚರ್ ಮಾಡಿದರೆ ಅವು ನಮಗೆ ಟಾರ್ಚರ್ ಮಾಡ್ತವೆ. ನಾವು ಅವಕ್ಕೂ ಏನು ಡಿಸ್ಟರ್ಬೆನ್ಸ್ ಮಾಡಲಿಲ್ಲಪ್ಪ, ಅವ್ರಿಗೆ ನಾನು ಏನು ತೊಂದರೆ ಮಾಡಲಿಲ್ಲ ಅಂತಂದರೆ ಅವು ನಮ್ಗೆ ಏನು ಮಾಡಲ್ಲ. ನಾವು ಇಲ್ಲೇನು ಬಾಯಿ ಮಾಡ್ತೀವಲ್ಲ, ಕೆಕ್ಕೆ ಹೊಡೆದು ಸಿಳ್ಳೆ ಹೊಡೆದು ಈ ಥರ ಮಾಡೋದ್ರಿಂದ ಅವು ಹೋಗಿಬಿಡ್ತಾವೆ. ಆದರೆ ನಮ್ಮ ಸೇಫ್ಟಿಗೆ ಅಂತಂದು ಒಂದು ನಾವೊಂದು ಇರಲಿ ಅಂತ ನಾವು ಕ ಮಾಡೋಣ. ಹ್ಞೂ ಸೇಫ್ಟಿಗೆ ಅಂತ ಒಂದು ಕೋಲು ಹಿಡ್ಕ ಹಿಡ್ದಾಯ್ತು, ನೋಡೋಣ. ಧೈರ್ಯಕ್ಕಂತ ಒಂದು ಕೋಲು ತಂದೀವಿ. ಇದು ಹೆಂಗೈತು? ಹಾಂ, ಭಾಳ ಭಯ ಆಗ್ತಿದೆ, ನೋಡೋಣ. ಮನುಷ್ಯಗಿದೆ ಒಂದು ಆಸ್ರನ, ಇದೇ ಒಂದು ದೊಡ್ಡ ಆಯುಧನ. ಹ್ಞೂ ಹೋಗೋಣ, ಏನಾಗುತ್ತೋ ಹೋಗೋಣ ನಡ್ರಿ. ಅವನವನು ಆಗಿದ್ದಾಗಲ್ಲಕ್ಕ ಶಿವ ಇರ್ಬೇಕು. ಇದೈತಲ್ಲ, ಇಲ್ಲಿ ಅಡೆ ಕೇಳಬೇಕು. ಹಿಂಗೆ ಕಾಲು ಜಾರಿದ್ರೆ ಕಷ್ಟ ಐತೆ. ಹುಷಾರಾಗಿ.
ಹೆಂಗಿದೆ ನೋಡಿ, ಇದೇ ಕರಡಿ ದೋಣಿ. ನೋಡಿ, ನೀರು ಎಷ್ಟು ಸ್ವಚ್ಛವಾಗಿದೆ, ಎಷ್ಟು ಸ್ವಚ್ಛ ಐತಲ್ಲ. ಹಾಂ ನೋಡಿ, ಈ ಇದೆ ಈ ನೀರೇ ಈಗಾಗಲಿ ಅಂತ ಬರಗಾಲ ಬಂದರೂ ಈ ನೀರು ಬತ್ ಈ ನೀರು ಮಾತ್ರ ಬತ್ತಿ ಹೋಗಲ್ಲ. ಹಾಗಾಗಿ ಇದಕ್ಕೆ ಕರಡಿ ದೋಣಿ ಅಂತ. ಯಾಕಂದರೆ ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋಕ್ಕೆ ಭಾಳ ಅನುಕೂಲವಾಗೈತಿ. ನೋಡಿದ್ರಲ್ವಾ ಕರಡಿ ದೋಣಿನ? B R Darling YouTube channel subscribe ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.